-19 ಡಿಗ್ರಿಯಲ್ಲಿ 5364 ಮೀಟರ್ ಎತ್ತರ ಏರಿದ ಬಾಲಕಿ. ಯಾರಿವಳು ಈ ಪುಟ್ಟ ಪೋರಿ? ಈಕೆಯ ಸಾಧನೆಯ ಹಾದಿ ಹೇಗಿತ್ತು ಗೊತ್ತಾ? ಈಕೆಯ ಮುಂದಿನ ಗುರಿ ಯಾವುದು ಗೊತ್ತಾ? ಹಾಗಾದ್ರೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಮನೆ ಅಂಗಳದಲ್ಲಿ ಆಟವಾಡ್ತಾ ಟಿವಿಯಲ್ಲಿ ಕಾರ್ಟೂನ್ ನೋಡೋ ವಯಸ್ಸಿನಲ್ಲಿ ಬೆಂಗಳೂರಿನ ಬಾಲಕಿಯೊಬ್ಬಳು ವಿಶ್ವದ ಅತಿ ಎತ್ತರದ ಪರ್ವತ ಶಿಖರ ಮೌಂಟ್ ಎವರೆಸ್ಟ್ನ ಬೇಸ್ ಕ್ಯಾಂಪ್ ಏರುವ ಮೂಲಕ ಎಲ್ಲರ ಹುಬ್ಬೇರಿಸಿದ್ದಾಳೆ. ಅಷ್ಟು ಮಾತ್ರವಲ್ಲದೆ ಈ ವಿಶಿಷ್ಟ ಸಾಧನೆ ಮಾಡಿದ ಭಾರತದ ಅತಿ ಕಿರಿಯ ಪರ್ವತಾರೋಹಿಗಳಲ್ಲಿ ಒಬ್ಬಳು ಎಂಬ ಖ್ಯಾತಿಗೆ ಈ ಬಾಲಕಿ ಪಾತ್ರಳಾಗಿದ್ದಾಳೆ. ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಉದ್ಯೋಗದಲ್ಲಿರುವ ಬೆಂಗಳೂರಿನ ಆನಂದ್ ಎಂಬವರ ಪುತ್ರಿ ವಿಹಾನಾ ಆನಂದ್ ಈ ಸಾಧನೆ ಮಾಡಿದ ದಿಟ್ಟ ಬಾಲಕಿ. ಏಪ್ರಿಲ್ 3ರಂದು ತನ್ನ ತಂದೆ ಜೊತೆ ಪರ್ವತ ಏರಲು ಆರಂಭಿಸಿದ್ದ ವಿಹಾನ 12ರಂದು ಬೇಸ್ ಕ್ಯಾಂಪ್ ತಲುಪಿದ್ದಾಳೆ. -19ರವರೆಗಿನ ಉಷ್ಣಾಂಶದ ನಡುವೆ ಸಮುದ್ರ ಮಟ್ಟಕ್ಕಿಂತ 5364 ಮೀಟರ್ ಅಂದರೆ 17,598 ಫೀಟ್ ಎತ್ತರದಲ್ಲಿರುವ ಬೇಸ್ ಕ್ಯಾಂಪ್ಗೆ ಏರಿದ ವಿಹಾನಗೆ ಈಗ ಕೇವಲ 9 ವರ್ಷ. ಈಗಿನ್ನೂ 3ನೇ ತರಗತಿ ಪಾಸಾಗಿ 4ನೇ ತರಗತಿಗೆ ಕಾಲಿಡುತ್ತಿದ್ದಾಳೆ. ಎವರೆಸ್ಟ್ ಬೇಸ್ ಕ್ಯಾಂಪ್ ಏರಿದ ಬೆಂಗಳೂರಿನ ಎರಡನೇ ಅತಿ ಕಿರಿಯ ಸಾಧಕಿ ವಿಹಾನ. ಈ ಮೊದಲು ಆದ್ಯ ಬೆನ್ನೂರು ಎಂಬಾಕೆ ತನ್ನ 8ನೇ ವಯಸ್ಸಿನಲ್ಲಿ ಈ ಸಾಧನೆ ಮಾಡಿದ್ದಳು. ಇದೀಗ ವಿಹಾನ ತನ್ನ ತಂದೆ ಜೊತೆ ಈ ಸಾಧನೆ ಮಾಡಿದ್ದಾಳೆ. ಇನ್ನು ಎವರೆಸ್ಟ್ ಬೇಸ್ ಕ್ಯಾಂಪ್ ಏರಲು ಆನಂದ್ ಮತ್ತು ವಿಹಾನ 2 ತಿಂಗಳುಗಳ ಕಾಲ ಟ್ರೆಕ್ಕಿಂಗ್ ತಜ್ಞರಿಂದ ತರಬೇತಿ ಪಡೆದಿದ್ದಾರೆ. ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚಿಸುವುದರ ಜೊತೆಗೆ ಪ್ರತಿದಿನ 7ರಿಂದ 8 ಕಿಲೋಮೀಟರ್ವರೆಗೂ ನಡೆದು ಟ್ರೆಕ್ಕಿಂಗ್ಗೆ ಸಿದ್ಧಗೊಂಡ ಬಳಿಕವೇ ತಂದೆ ಮಗಳು ಈ ಸಾಹಸವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ ಆನಂದ್ ಅವರು, ಪ್ರತಿದಿನ 12 ಗಂಟೆಗಳ ಕಾಲ ತಲಾ 10ರಿಂದ 12 ಕಿಲೋಮೀಟರ್ ಕ್ರಮಿಸಿದ್ದು ಒಟ್ಟು 130 ಕಿಲೋಮೀಟರ್ ಟ್ರೆಕ್ಕಿಂಗ್ ಪೂರ್ಣಗೊಳಿಸಿದ್ದೇವೆ. ಪ್ರತಿದಿನ -8 ಡಿಗ್ರಿಯಲ್ಲಿ ನಡೆಯಬೇಕು. ರಾತ್ರಿ ವೇಳೆ ಉಷ್ಣಾಂಶ -19 ಡಿಗ್ರಿಗೆ ತಲುಪುತ್ತದೆ. ಐದೈದು ಬಟ್ಟೆಗಳನ್ನು ಧರಿಸಿ ಪರ್ವತ ಹತ್ತಬೇಕು. 10 ದಿನಗಳ ಸಾಹಸ ನನಗೂ ಮಗಳಿಗೂ ಅವಿಸ್ಮರಣೀಯ ಕ್ಷಣ. ಪರ್ವತ ಹತ್ತುವಾಗ ಆಕೆಯ ಉತ್ಸಾಹ ಕಂಡು ಇತರರು ಆಶ್ಚರ್ಯಚಕಿತರಾಗಿದ್ದರು ಎಂದು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಮೌಂಟ್ ಕಿಲಿಮಂಜಾರೋ ವಿಹಾನ ಮುಂದಿನ ಗುರಿ. ತನ್ನ ತಂದೆಯಂತೆ ಟ್ರೆಕ್ಕಿಂಗ್ ಮೇಲೆ ಹೆಚ್ಚಿನ ಆಸಕ್ತಿ ಹೊಂದಿರುವ ವಿಹಾನ ಕಳೆದ ವರ್ಷ ಪೋಷಕರ ಅನುಪಸ್ಥಿತಿಯಲ್ಲಿ ಟ್ರೆಕ್ಕಿಂಗ್ ತಂಡದ ಜೊತೆ 9 ದಿನಗಳ ಕಾಲ ಹಿಮಾಚಲ ಪ್ರದೇಶದ ಮನಾಲಿಗೆ ಹೋಗಿ ಬಂದಿದ್ದಳು. ಮುಂದೆ ಆಫ್ರಿಕಾದ ಅತ್ಯಂತ ಎತ್ತರದ ಪರ್ವತ ಶಿಖರ ಮೌಂಟ್ ಕಿಲಿಮಂಜಾರೋ ಏರುವ ಗುರಿ ಹೊಂದಿದ್ದಾಳೆ. ಈ ಪುಟ್ಟ ಪೋರಿಯ ಸಾಧನೆಯ ಶಿಖರ ಹೀಗೆ ಉತ್ತುಂಗಕ್ಕೇರುತ್ತಿರಲಿ ಎಂಬುದೇ Ritam Kannadaದ ಹಾರೈಕೆ.